ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ರಘುಪತಿ ಭಟ್ ಮನೆ ಗೇಟ್ ಬಳಿ ಕಾಯಿಸಿ ನಮ್ಮನ್ನ ವಾಪಸ್ ಕಳುಹಿಸಿದ್ದಾರೆ ಎಂದ doctor Dhananjay Sarji. Mangaluru press club ವತಿಯಿಂದ ನಡೆಯಿತು ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿ ಕಾರ್ಯಕ್ರಮ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗುವಾಗ ಕಾಂಗ್ರೆಸ್ ಸರ್ಕಾರ ಕತ್ತೆ ಕಾಯ್ತಾ ಇತ್ತಾ ಎಂದ ಪ್ರಹ್ಲಾದ್ ಜೋಶಿ. ಸಿಎಂ ಅವರನ್ನೇ ಇಟ್ಟು ಸರ್ಕಾರ ನಡೆಸುವ ಪರಿಸ್ಥಿತಿ ಕಾಂಗ್ರೆಸ್ಗೆ ಬಂದಿದೆ ಎಂದ ಪ್ರಹ್ಲಾದ್ ಜೋಶಿ. ಕೊನೆಗೂ ಕಣ್ಬಿಟ್ಟ ವರುಣ ಕೆರೆಯಲ್ಲಿ ಮಿಂದೆದ್ದು ಪ್ರಾಣಿಗಳು ಫುಲ್ ಖುಷ್. ಮಾಜಿ ಶಾಸಕ ರಘುಪತಿ ಭಟ್ ಅವರನ್ನ ಭೇಟಿ ಮಾಡಲು ಹೋದಾಗ ಮನೆಯ ಗೇಟಲ್ಲಿ ನಿಲ್ಲಿಸಿ ನಮ್ಮನ್ನ ವಾಪಸ್ ಕಳುಹಿಸಿದ್ರು. ಇದೊಂದು ವಿಪರ್ಯಾಸದ ಸಂಗತಿ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಹೇಳಿದ್ರು.
ನಾವು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಎಮ್ ಎಲ್ ಸಿ ಆದಂಥ ಅರುಣ್ ಅವರು ಅವ್ರ ಮನೆಗೆ ಹೋಗಿದ್ವಿ. ಉಡುಪಿ ಮುಗಿಸಿ ಮನೆಗೆ ಹೋದಾಗ ಅಲ್ಲಿ ವೆಯ್ಟ್ ಮಾಡಿದ್ವಿ. ಅವ್ರಿಗೆ ಅವರಿಗೆ ಸೆಕ್ಯೂರಿಟಿಯವರಿಗೆ ಹೇಳಿದ್ವಿ, ಎಮ್ ಎಲ್ ಸಿ ಅವ್ರು ಬಂದಿದ್ದಾರೆ, ಅರುಣ್ ಅವರು, ಡಾಕ್ಟರ್ ಧನಂಜಯ ಸರ್ಜಿ ಬಂದಿದ್ದಾರೆ ಅದಕ್ಕೆ, ಇಲ್ಲ ಅವ್ರು ಬಾಹರ್ ಗಯೆ ಅಂತ ಹೇಳಿದ್ವಿ. ಹೇಳಿದ್ವಿ ಮತ್ತೆ ದಯವಿಟ್ಟು ಅವ್ರಿಗೆ ಇನ್ಫಾರ್ಮ್ ಮಾಡಿ ಈ ಥರ ಬಂದಿದ್ದೀವಿ ಮನೆಗೆ ಅಂತ ಹೇಳಿದ್ವಿ. ಆದರೂ ಕೂಡ ಅದಕ್ಕೇನೋ ಪ್ರತಿಕ್ರಿಯೆ ಬರಲಿಲ್ಲ. ಕೊನೆಗೆ ನಾನು ಎರಡು ಬಾರಿ ಕಾಲ್ ಮಾಡಿದೆ. ಮುಂಚೆನೂ ಅದಕ್ಕಿಂತ ಮುಂಚೆ ನನಗೆ ಟಿಕೆಟ್ ಘೋಷಣೆ ಆದಾಗ ಕೂಡ ಕಾಲ್ ಮಾಡಿದ್ದೆ. ಜೊತೆಗೆ ಅರುಣ್ ಅವರು, ಎಮ್ ಎಲ್ ಸಿ ಆದ ಅರುಣ್ ಅವರು ಕೂಡ ಅವರಿಗೆ ಅವ್ರ ಮನೆಯಿಂದನೇ ಕಾಲ್ ಮಾಡಿದ್ವಿ. ಅದು ಪಿಕ್ ಮಾಡಲಿಲ್ಲ. ನಂತರ ಅವರು ಅವರು ಕೂಡ ಕಾಲ್ ಮಾಡಲಿಲ್ಲ. ಇದು ನಡೆದಿತ್ತು. ಅವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ಡಾ ಸರ್ಜಿ ಅವರು ನಮಗೆ ಸಂಪರ್ಕ ಮಾಡಲಿಲ್ಲ, ಸೌಜನ್ಯಕ್ಕೂ ನಮಗೆ ಕಾಣಲಿಲ್ಲ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋಗಿದ್ದಾರೆ. ಅದು ಉಡುಪಿಯಲ್ಲಿರುವ ದೊಡ್ಡ ಮನೆಗೆ ಹೋಗಿದ್ದಾರೆ. ಅಲ್ಲಿ ಮನೆಯಲ್ಲಿ ಗೇ ಒಳಗಡೆನೂ ಗೇ ಗೇಟಲ್ಲೇ ನಮಗೆ ನಿಲ್ಲಿಸಿ ನಮಗೆ ವಾಪಸ್ಸು ಬಂದಿದ್ದೇವೆ. ಮೋಸ್ಟ್ ಪ್ರಾಬ್ಲಿ ಅವ್ರು ಇರಲಿಲ್ಲ ಅನಿಸುತ್ತೆ. ಬಟ್ ಆದರೂ ಈ ವಿಪರ್ಯಾಸ ಸಂಗತಿ ಆಯಿತು ಅಲ್ಲಿ.
ಅಲ್ಲ, ಅಲ್ಲಿ ಎರಡು ಮನೆ ಇದೆ, ಮನೆ ತಪ್ಪಿದೆ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ದೊಡ್ಡ ಮನೆ.
ಹಾಂ,
ಅದು ನಮಗೆ ನನಗೆ ಅಲ್ಲಿ ಹೋಗ್ಬೇಕಾದ್ರೆ ರೂಟಲ್ಲಿ ಸುಮಾರು ಜನಕ್ಕೆ ಕೇಳ್ಕೊಂಡು ಹೋಗಿ ಮಾಡಿದ್ದು. ತುಂಬ ದೊಡ್ಡ ಮನೆ, ಅವ್ರ ಮನೆ ಒಳಗಡೆ ಗೇಟಿನಲ್ಲಿ ಆದಂಥ ಸನ್ನಿವೇಶ. ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಅವರಿಗೆ ನಮ್ಗೆ ಅವರು ಹಿರಿಯರು, ಅವ್ರ ಬಗ್ಗೆ ಗೌರವವಿದೆ. ಪಕ್ಷದ ನಿಟ್ಟಿನಲ್ಲಿ ಏನು ಡಿಸಿಷನ್ ಆಗುತ್ತೋ ಅದಕ್ಕೆ ನಾವು ಬದ್ಧತೆಯಾಗಿ ನಡ್ಕೊಳ್ತೇವೆ.
ಅವ್ರು ನಿವೃತ್ತಿಗೆ ಈಗ ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಟ್ಟಿದ್ದಾರೆ. ನಿವೃತ್ತಿ ಆದರೆ ನಿಮ್ಗೆ ಲಾಭನ ಅಥವಾ ಕಷ್ಟ ಇದೆಯಾ? ಹೋದಲ್ಲೆಲ್ಲ ಏನಾಗ್ತಾ ಇದೆ ಅಂತ ಅಂದರೆ ಲೋಕಲಲ್ಲೆಲ್ಲ ರಘುಪತಿ ಭಟ್ ಅಂತ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹೆಸರು ಕೇಳಿ ಬರ್ತಾ ಇದೆ.
ಭಾರತೀಯ ಜನತಾ ಪಕ್ಷ ಪಾರ್ಟಿ ಸಂಘಟನೆಯ ಶಕ್ತಿ ಇರುವಂಥ ಪಾರ್ಟಿ. ಇಲ್ಲಿ ಶಕ್ತಿ ಇರೋದು ಕಾರ್ಯಕರ್ತರಿಂದ. ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ನಂಬಿಕೊಂಡು ಬಂದಂತಹ ಭಾರತೀಯ ಜನತಾ ಪಕ್ಷ ಪಾರ್ಟಿ. ಇಲ್ಲಿ ಆ ಶಕ್ತಿ ಇರುವುದು ನಮ್ಮ ಕಾರ್ಯಕರ್ತರಲ್ಲಿ. ಕಾರ್ಯಕರ್ತರು ಡಿಸೈಡ್ ಮಾಡಿದರೆ ಭಾರತೀಯ ಜನತಾ ಪಕ್ಷವನ್ನು ಭಾರತ ದೇಶದ ಗೌರವವನ್ನು ಹೆಚ್ಚಿಸಲು, ಭಾರತ ದೇಶದ ಭದ್ರತೆಯನ್ನು ಹೆಚ್ಚಿಸಲು, ಭಾರತವನ್ನು ವಿಕಸಿತ ಹಾದಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂದರೆ ಅದಕ್ಕೆ ಒಂದೇ ಒಂದು ಉತ್ತರ ಅಂದರೆ ಭಾರತೀಯ ಜನತಾ ಪಾರ್ಟಿ ಅಂತ. ಆ ನಿಟ್ಟಿನಲ್ಲಿ ಎಲ್ಲ ಮತದಾರ ಬಾಂಧವರು ಡಿಸೈಡ್ ಮಾಡಿದ್ದಾರೆ, ಕಾರ್ಯಕರ್ತರು ಡಿಸೈಡ್ ಮಾಡಿದರೆ ಖಂಡಿತವಾಗಿ ಗೆಲ್ಲುವುದು ನಮ್ಮದೇ ಭಾರತೀಯ ಜನತಾ ಪಾರ್ಟಿದೆ.
ಮಂಗಳೂರು ದೇವರ ನಾಡು, ಮಂಗಳೂರನ್ನೇ ದುಬೈ ಮಾಡಲು ನೋಡಬೇಕೇ ವಿನಃ ವಿದೇಶದತ್ತ ಮುಖ ಮಾಡೋದು ಒಳ್ಳೆಯದಲ್ಲ ಎಂದು Rohan Corporation India Private Limited Mangaluru ಇದರ ಸ್ಥಾಪಕ ಮತ್ತು ಅಧ್ಯಕ್ಷ ರೋಹನ್ ಮೊಂತೆರೋ ಹೇಳಿದ್ದಾರೆ. ಮಂಗಳೂರು ದೇವರ ನಾಡು, ಮಂಗಳೂರನ್ನೇ ದುಬೈ ಮಾಡಲು ನೋಡಬೇಕೇ ಹೊರತು ವಿದೇಶದತ್ತ ಮುಖ ಮಾಡುವುದು ಒಳ್ಳೆಯದಲ್ಲ. ಸಣ್ಣ ಪುಟ್ಟ ವಿಚಾರಗಳನ್ನೇ ದೊಡ್ಡದು ಮಾಡುವ ಬದಲು ಜಾಗತಿಕವಾಗಿ ಮಂಗಳೂರು ಬ್ರ್ಯಾಂಡ್ ಮಾಡಲು ಎಲ್ಲರೂ ಕೈಜೋಡಿಸಬೇಕು ಎಂದು Rohan Corporation India Private Limited Mangaluru ಇದರ ಸ್ಥಾಪಕ ಮತ್ತು ಅಧ್ಯಕ್ಷ ರೋಹನ್ ಮೊಂತೆರೋ ಹೇಳಿದ್ದಾರೆ. ಮಂಗಳೂರು ಪ್ರೆಸ್ ಕ್ಲಬ್ ಏರ್ಪಡಿಸಿದ್ದ ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿ ಕಾರ್ಯಕ್ರಮದಲ್ಲಿ ಗೌರವ ಸ್ವೀಕರಿಸಿ ರೋಹನ್ ಮೊಂತೆರೋ ಮಾತನಾಡಿದ್ದಾರೆ.
ರಿಗೂ ಪತ್ರಕರ್ತ ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ಇವತ್ತು ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿಯಾಗಿ ನನ್ನನ್ನು ಇವತ್ತು ಕರೆದಿದ್ದೀರಿ. ಈ ಗೌರವ ಅತಿಥಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡಿದ್ದೀರಿ. ನನಗೆ ಇದಕ್ಕೆ ಈ ವೇದಿಕೆಯಲ್ಲಿ ಈಗ ತಾನೇ ಇದ್ದಂಥ ಈ ಉದ್ಘಾಟನೆಯನ್ನು ನೆರವೇರಿಸಿದಂಥ ಜೈದೀಪ್ ಶೆಣೈಯವರೇ ಹಾಗೂ ಮಂಗಳೂರು ಪತ್ರಕರ್ತರ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂಥ ಪಿ ಬಿ ಹರೀಶ್ ರೈ ಅವರೇ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ನಾಯ್ಕ್ ಇಂದಾಜೆಯವರೇ ಹಾಗೂ ಅಧ್ಯಕ್ಷರು ಪತ್ರಿಕಾ ಭವನ ರಾಮಕೃಷ್ಣ ಅವರೇ ಹಾಗೂ ಇಬ್ರಾಹಿಂ ಅಡ್ಕಸ್ಥಳವರೇ, ವಿಲ್ಫ್ರೆಡ್ ಡಿಸೋಜ್ ಅವರೇ, ಪಿ ಬಿ ಹರೀಶ್ ರೈ ಅವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಪತ್ರಿಕಾ ಮಾಧ್ಯಮದ ಮಾಧ್ಯಮದವರೇ ಹಾಗೂ ದೃಶ್ಯ ಮಾಧ್ಯಮದವರೇ, ಎಲ್ಲರಿಗೂ ಮಗದೊಮ್ಮೆ ನನ್ನ ನಮಸ್ಕಾರಗಳು. ನಗ ನಮಗೆ ಇವತ್ತು ಭಾರಿ ಖುಷಿ ಆಗ್ತದೆ. ಯಾಕೆ ಹೇಳಿದರೆ ನೀವು ಇವತ್ತು ಕರೆದಿದ್ದೀರಿ ನನ್ನನ್ನು ಒಂದು ಗೌರವ ಅತಿಥಿಯಾಗಿ. ನನಗೆ ತುಂಬ ಖುಷಿ ಆಗ್ತದೆ. ನಾನು ಎಣಿಸಿದೆ ಯಾಕೆ ನನ್ನನ್ನು ಕರೆದಿದ್ದಾರೆ, ನಾನು ಏನು ಮಾತನಾಡಲಿ, ನಾನು ಸ್ವಲ್ಪ ನರ್ವಸ್, ಮಾತನಾಡೋದ್ರಲ್ಲಿ ನಾನು ತುಂಬ ಕಡಿಮೆ. ನೀವು ಏನಾದರೂ ಕೆಲಸ ಹೇಳಿ ನಾನು ಮಾಡ್ತೇನೆ, ಬಟ್ ಮಾತನಾಡೋದು ಹೇಳುವಾಗ ನನಗೆ ತುಂಬ ಟೆನ್ಷನ್ ಕೆಲಸ. ಆದರೂ ಇವತ್ತು ಇವತ್ತು ಕರೆದಿದ್ದೀರಿ, ನಾನು ನಿಮ್ಮ ಮುಂದೆ ಮಾತನಾಡಲೇಬೇಕು. ಹಾಗಾಗಿ ನಾನು ಎರಡು ಶಬ್ದವನ್ನು ಮಾತನಾಡ್ತೇನೆ. ಮೊತ್ತ ಮೊದಲನೇದಾಗಿ ನಾನು ಮಂಗಳೂರು ನಗರ ನಗರದ ಬಗ್ಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮಂಗಳೂರು ನಗರ ನಾನು ಯಾವಾಗಲೂ ಹೇಳಲಿಕ್ಕೆ ಉಂಟು, ಇದು ಒಂದು ಹೆವೆನ್ ಹೇಳ್ತೇನೆ. ಮಂಗಳೂರು ನಗರ ಒಂದು ಹೆವೆನ್. ಯಾಕೆಂದರೆ ಇಲ್ಲಿ ಒಳ್ಳೆ ಜನರಿದ್ದಾರೆ, ಎಲ್ಲ ಜಾತಿ ಧರ್ಮದವರಿದ್ದಾರೆ. ಫಸ್ಟ್ ಆಫ್ ಆಲ್ ಹಾಗೆ ತುಂಬ ಇಲ್ಲಿದ್ದವರಿಗೆ ತುಂಬ ಲ್ಯಾಂಗ್ವೇಜ್ಗಳು ಬರ್ತವೆ. ಮಿನಿಮಮ್ ಒಂದು ಐದು ಆರು ಲ್ಯಾಂಗ್ವೇಜ್ ಬರ್ತದೆ ಇಲ್ಲಿದ್ದವರಿಗೆ. ಅದು ಯಾವ ಈ ವೈ ವೈಶಿಷ್ಟ್ಯತೆ ಎಲ್ಲಿ ಸಹ ಇಲ್ಲ. ಹಾಗಾಗಿ ಮಂಗಳೂರು ನಗರ ಒಂದು ಒಳ್ಳೆಯ ನಗರ. ನನಗೆ ಮಂಗಳೂರು ನಗರದ ಬಗ್ಗೆ ತುಂಬ ಪ್ರೀತಿ. ನಾನು ಎಷ್ಟೋ ಸಾರಿ ದುಬೈಗೆ ಮೊದಲು ನಾನು ಈ ವ್ಯಾಪಾರ ಶುರು ಮಾಡುವ ಮುಂಚೆ ದುಬೈಗೆ ಹೋಗ್ಲಿಕ್ಕೆ ಯೋಚನೆ ಮಾಡಿದ್ದೆ. ಆದರೂ ಸಹ ನಾನು ಎಣಿಸೋದು ನಮ್ಮ ಊರಲ್ಲಿ ಏನಾದರೂ ಮಾಡಬೇಕು, ನಮ್ಮ ಊರಿನ ಬಗ್ಗೆ ಏನಾದರೂ ಮಾಡಬೇಕೆಂದು ನನಗೆ ಆಸೆ. ಹಾಗಾಗಿ ನಾನು ಹೇಳ್ತೇನೆ, ಮಂಗಳೂರು ನಗರ ಒಳ್ಳೆಯ ಊರು. ನನ್ನ ಪ್ರಕಾರ ಇದು ಹೆವೆನ್. ನನ್ನ ಮನೆಯವರು ಯಾವಾಗಲೂ ಹೇಳ್ತಿದ್ರು, ನಾವು ಬೇರೆ ದೇಶಕ್ಕೆ ಹೋಗುವ, ಬೇರೆ ದೇಶದಲ್ಲಿ ಒಂದು ಮನೆ ಮಾಡುವ ಎಂದು. ಆಗ ನಾನು ಯಾವಾಗಲೂ ಹೇಳುದುಂಟು, ಮಂಗಳೂರು ಒಳ್ಳೆ ನಗರ, ಇದಕ್ಕಿಷ್ಟು ಒಳ್ಳೆ ನಗರ ಇಲ್ಲ. ಹಾಗಾಗಿ ನಾವು ಎಲ್ಲರನ್ನು ಇಲ್ಲಿ ಕರೀಬೇಕಲ್ಲದೆ ನಾವು ಬೇರೆ ಊರಿಗೆ ಹೋಗಬಾರದು. ಹಾಗಾಗಿ ನಾನು ಮಂಗಳೂರು ನಗರದ ಬಗ್ಗೆ ಹೇಳುವುದಾದರೆ, ಇಲ್ಲಿ ಒಳ್ಳೆ ಊಟ ಸಿಗ್ತದೆ, ಇಲ್ಲಿ ನಮಗೆ ಒಳ್ಳೆ ಜನರಿದ್ದಾರೆ, ಒಳ್ಳೆ ರೋಡ್ ಇದೆ. ಬಾಕಿ ಊರಲ್ಲಿ ಹೋದರೆ ನಿಮಗೆ ಸ್ಲಮ್ ಇರ್ತದೆ, ಇಲ್ಲಿ ಸ್ಲಮ್ ಇಲ್ಲ, ಇಲ್ಲಿ ಭಾರಿ ಸ್ಲಮ್ ಕಡಿಮೆ ಉಂಟು. ಹಾಗಾಗಿ ಮಂಗಳೂರು ನಗರ ಒಳ್ಳೆ ಊರು. ಹಾಗಾಗಿ ನಮ್ಮ ಮಂಗಳೂರು ನಗರವನ್ನು ನಾವು ದುಬೈ ಮಾಡಲಿಕ್ಕೆ ನೋಡಬೇಕಲ್ಲದೆ ನಾವು, ಯಾಕೆಂದರೆ ಎಲ್ಲರೂ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದರೆ ಫಸ್ಟ್ ನಮಗೆ ನೆನಪು ಬರುವುದು ದುಬೈ. ನಮ್ಮ ಹೆಚ್ಚಿನ ನರ ಜನರು ಇಲ್ಲಿಂದ ಟ್ರಾವೆಲ್ ಮಾಡೋದು ದುಬೈ. ಅದೇ ಮಟ್ಟದಲ್ಲಿ ನಾನು ಹೇಳುವುದಾದರೆ ಮಂಗಳೂರು ನಗರವನ್ನು ನಾವು ಎಲ್ಲರೂ ಸೇರಿ ಮಂಗಳೂರು ನಗರವನ್ನು ದುಬೈ ಮಾಡಬೇಕು. ಈಗ ನಾವು ಸಹ ಕೆಲಸ ಮಾಡ್ತೇವೆ, ಈಗ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ತೇವೆ. ನಾನು ನೋಡೋದು ಅದೇ, ನಮ್ಮ ಊರಿಗೆ ಜನರು ಬರಬೇಕು, ನಮ್ಮ ಊರು ಒಳ್ಳೇದಾಗಬೇಕು. ಹಾಗಾಗಿ ನಾನು ನನಗೆ ತುಂಬ ಪ್ರೀತಿ ಮಂಗಳೂರು ನಗರ ಬಗ್ಗೆ, ಭಾರಿ ಪ್ರೀತಿ. ಹಾಗಾಗಿ ನಾನು ಹೇಳೋದು ಮಂಗಳೂರು ನಗರ ಒಂದು ಒಳ್ಳೆಯ ಊರು. ಇಲ್ಲಿ ಸೀಪೋರ್ಟ್ ಉಂಟು, ಏರ್ಪೋರ್ಟ್ ಉಂಟು, ರೋಡ್ವೇ ಉಂಟು, ಎಲ್ಲ ಕನೆಕ್ಟಿವಿಟಿ ಉಂಟು. ನಿಮ್ಗೆ ಈಗ ಹಾರಬೇಕು, ಹೊರ ದೇಶಕ್ಕೆ ಹೋಗಬೇಕು, ಎನಿ ಟೈಮ್ ನೀವು ಕನೆಕ್ಟಿವಿಟಿ ಉಂಟು. ನಿಮಗೆ ಈಗ ದುಬೈ ಹೋಗಬೇಕು, ಅಮೆರಿಕ ಹೋಗಬೇಕು, ಎಲ್ಲಿ ಹೋಗಬೇಕಾದ್ರೂ ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲಿ ಮುಟ್ಟಬಹುದು, ಎಲ್ಲಿ ಟ್ರಾವೆಲ್. ಈಗ ಹಾಂಗ್ಕಾಂಗ್ ಹೋಗಬೇಕು, ಎಲ್ಲಿ ಲಂಡನ್ ಹೋಗಬೇಕು, ಎಲ್ಲಿ ಬೇಕಾದರೂ ಹೋಗಿ ನೀವು ಇಮಿಡಿಯೇಟ್ಲಿ ಹೋಗ್ಬೋದು. ಯಾಕಂದರೆ ಕನೆಕ್ಟಿವಿಟಿ ಉಂಟು. ಮಂಗಳೂರಿನಿಂದ ಸ್ಟೇಟ್ ದುಬೈ ಹೋಗಿ ಹೋಗ್ಬೋದು, ಇಲ್ಲಾಂದರೆ ಮಂಗಳೂರು ಬಾಂಬೆ ಹೋಗಿ ಹೋಗ್ಬೋದು. ತುಂಬ ಕಡೆ ಇದು ಉಂಟು, ಕನೆಕ್ಟಿವಿಟಿ ಉಂಟು. ಹಾಗಾಗಿ ನಾನು ಫಸ್ಟ್ ಹೇಳೋದು ಮಂಗಳೂರು ಒಳ್ಳೆಯ ನಗರ. ಮಂಗಳೂರು ನಗರದಲ್ಲಿ ಎಲ್ಲ ಸವಲತ್ತುಗಳು ಉಂಟು. ಮಂಗಳೂರು ನಗರವನ್ನು ನಾವು ದುಬೈ ಇಲ್ಲಾಂದರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. ಆ ಮಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇನೆ. ನಾನು ಆ ಮಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೇನೆ. ನನ್ನ ನಮ್ಮ ಸಿಟಿಯ ಬಗ್ಗೆ ನನಗೆ ತುಂಬ ಪ್ರೀತಿ ಉಂಟು. ಚಿಕ್ಕ ಚಿಕ್ಕ ಒಂದು ವಿಷಯ ಬಿಟ್ಟರೆ ಇಲ್ಲಿ ಸಹ ಒಳ್ಳೆಯ ಇದುಂಟು. ಯಾಕೆಂದರೆ ವಾತಾವರಣ ಉಂಟು, ಜಾತಿ ಮತ ಏನು ಪ್ರಾಬ್ಲಮ್ ಇಲ್ಲ. ಒಂದು ಚಿಕ್ಕ ಒಂದೆರಡು ಹತ್ತು ಕೆಲಸದಲ್ಲಿ ಹತ್ತು ಕೆಲಸ ಒಳ್ಳೆ ಮಾಡುವಾಗ ಒಂದು ಕೆಲಸ ಹಾಳಾಗ್ತದೆ. ಆದರೆ ಅದನ್ನೇ ಮನಸ್ಸಲ್ಲಿಟ್ಟು ಮಂಗಳೂರಿನ ಬಗ್ಗೆ ನೆಗೆಟಿವ್ ಮಾತನಾಡಬೇಕೆಂದು ಏನಿಲ್ಲ. ಮಂಗಳೂರು ಒಳ್ಳೆಯ ಊರು. ಹಾಗಾಗಿ ಮೊತ್ತ ಮೊದಲನಾಗಿ ಮಂಗಳೂರು ನನಗೆ ಇಲ್ಲಿದ ಹೆವೆನ್ ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಇಲ್ಲಿ ಜನಗಳು ಸಹ ಹಾಗೆ ಬುದ್ಧಿವಂತ ಜನರಿದ್ದಾರೆ. ಈ ಊರಿನ ಪ್ರತಿಯೊಂದು ಜಾತಿಯಲ್ಲಿಯೂ ವೈದ್ಯರು, ಇಂಜಿನಿಯರ್ಗಳು, ಸಿ ಎಗಳು, ಪ್ರೊಫೆಸರ್ಗಳು ಹಾಗೆ ತುಂಬ ಉದ್ಯಮಿಗಳಾಗಿದ್ದಾರೆ. ಭಾರತ ದೇಶದ ಯಾವ ನಗರದಲ್ಲೂ ಈ ರೀತಿಯ ಬ್ರಾಹ್ಮಣರ ಬ್ರಾಹ್ಮಣರಿಂದ ಹಿಡಿದು ದಲಿತರವರೆಗೆ ಪ್ರತಿಯೊಂದು ಜಾತಿಯಲ್ಲಿಯೂ ಇಷ್ಟು ವಿದ್ಯಾವಂತರಿಲ್ಲ. ಇದೊಂದು ಸ್ಪೆಷಾಲಿಟಿ, mangalore ನಗರದ ಇದೊಂದು ಸ್ಪೆಷಾಲಿಟಿ. ಹಾಗಾಗಿ ಇಲ್ಲಿ ಎಲ್ಲ ಟೈಪ್ ಉಂಟು. ಇಲ್ಲಿ ನೀವು ಇಲ್ಲಿಯ ಜನರೇ ಬೇರೆ, ನೀವು ಎಲ್ಲಿ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಎಲ್ಲಿ ಹೋಗಿ, ಯಾವ ದೇಶಕ್ಕೆ ಹೋಗಿ, ಇಲ್ಲಿಯವರು ಇಲ್ಲಿಯ ಇರ್ತಾರೆ. ಕೆಲವರು ಹೇಳ್ತಾರೆ ಕೇರಳದವರು ಇದ್ದಾರೆ, ಹಾಗೆ ಕೇರಳದವರು ಮಾತ್ರ ಅಲ್ಲ, ನಮ್ಮ ಊರಿನವರು ಸಹ ಯಾವ ದೇಶದಲ್ಲಿ ಹೋದರೂ ನೀವು ಹೋಗಿ ಅವರು ನಿಮಗೆ ಸಿಗ್ತಾರೆ. ಹಾಗಾಗಿ ಇದೊಂದು ಈ ದೇ ನಗರದ್ದು ಒಂದು ವೈಶಿಷ್ಟ್ಯತೆ ಇದೆ. ಹಾಗೆಯೇ ನಾನು ಇಲ್ಲಿ ಇವತ್ತು ನೀವು ಪತ್ರ ಪತ್ರಿಕಾ ಮಾಧ್ಯಮ ನಾನು ಹೇಳ್ತೇನೆ, ಇಲ್ಲಿ ಸಹ ಒಂದು ಈ ಪ್ರೆಸ್ ಕ್ಲಬ್ ನೋಡಿ, ಬೆಂಗಳೂರು ಬಿಟ್ಟರೆ ಮಂಗಳೂರು, ಇಲ್ಲಿಯ ಪ್ರೆಸ್ ಕ್ಲಬ್ ಒಂದು ಬೇರೆಯೇ ವೈಶಿಷ್ಟ್ಯತೆ ಉಂಟು. ಇಲ್ಲಿ ನಗರದಿಂದ ಪ್ರತಿಯೊಂದು ದಿನ ತುಂಬ ಪೇಪರ್ಗಳು ಪ್ರಕಟಗೊಳ್ಳುತ್ತದೆ. ಇಲ್ಲಿ ನಿಮಗೆ ತುಂಬ ಈ ಪ್ರೆಸ್ನವರು ಇಲ್ಲಿ ಎಲ್ಲ ವಿಷಯಗಳನ್ನು ನಮಗೆ ಜನರಿಗೆ ಒಂದು ರಿಯಾಲಿಟಿ ಕೊಡ್ತಾರೆ. ಹೀಗೆ ನೋಡಿ, ತುಂಬ ಪತ್ರಕರ್ತರು ಇದ್ದಾರೆ. ಸಾರ್ವಜನಿಕರಿಗೆ ಆಗುವ ತೊಂದರೆಗಳಿಗೆ ಪ್ರತಿಯೊಂದು ಶೀಘ್ರದಲ್ಲಿ ಪರಿಹಾರ ನೀಡಲು, ಪರಿಹಾರ ಸಿಗಲು ಮೀಡಿಯಾ ತುಂಬ ಕೆಲಸ ಮಾಡ್ತದೆ, ಇಲ್ಲಿಯ ಸ್ಪೆಷಲಿ ಮೀಡಿಯಾ. ಅದೇ ಅಲ್ಲದೆ ಬಿಸ್ನೆಸ್ ಮ್ಯಾನ್ಗಳಿಗೆ ಮಾಧ್ಯಮ ನೀಡುವ ಸಹಕಾರದಿಂದ ನಾವು ಇಷ್ಟೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಯಿತು. ನಾವು ಒಂದು ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ಸಂಗ್ರಹಿಸಲು ಜರ್ನಲಿಸ್ಟ್ಗಳು ಎಷ್ಟು ಕಷ್ಟಪಡ್ತಾರೆ ಎಂಬುದು ಸಾರ್ಜ ಸಾರ್ವಜನಿಕರಿಗೆ ತಿಳಿದಿರುವುದಿಲ್ಲ. ಆದರೆ ಸಾರ್ವಜನಿಕರಿಗೆ ಒಳಿತಿಗಾಗಿ ಇಲ್ಲಿನ ಜರ್ನಲಿಸ್ಟ್ ಕೆಲವೊಮ್ಮೆ ತಮ್ಮ ಜೀವಕ್ಕೆ ಅಪಾಯ ತಂದುಕೊಂಡು ಘಟನೆಗಳು ಇವೆ. ಆದರೆ ಇವೆಲ್ಲವೂ ಅವರು ಪಬ್ ಪಬ್ಲಿಷ್ ಆಗುವುದಿಲ್ಲ. ಅವರು ತುಂಬ ಇದರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಸಮಾಜದಲ್ಲಿ ಆಗುವ ಭ್ರಷ್ಟಾಚಾರ, ಕರಪ್ಷನ್, ಅನ್ಯಾಯ ಇದನ್ನು ಸಾರ್ವಜನಿಕರಿಗೆ ಎದುರಿಗೆ ತಂದು ಸರಿಯಾದ ನ್ಯಾಯವನ್ನು ಒದಗಿಸಿಕೊಡ್ತಾರೆ. ಇದರ ಮಾತ್ರ ಕೆಲಸವನ್ನು ಮೀಡಿಯಾ ಮಾಡ್ತದೆ. ಹಾಗಾಗಿ ಮೀಡಿಯಾ, ಇಲ್ಲಿಯ ಮೀಡಿಯಾ ಒಂದು ಬೇರೆಯೇ ಟೈಪ್, ಅಂದರೆ ಬಾಕಿಯ ನೀವು ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಈಗ ನಾವು ತುಂಬ ಪತ್ರಿಕಾ ಮಾಧ್ಯಮದವರೊಟ್ಟಿಗೆ ಫ್ರೆಂಡ್ಶಿಪ್ಪಲ್ಲಿ ಇದ್ದೇವೆ, ನಮಗೆ ನಾವು ಹತ್ತಿರದಿಂದ ಅವರನ್ನು ನೋಡಿದ್ದೇವೆ. ಹಾಗಾಗಿ ಪತ್ರಿಕಾ ಮಾಧ್ಯಮದವರು ಇಲ್ಲಿ ಒಳ್ಳೆಯ ಕೆಲಸ ಮಾಡ್ತಾರೆ. ಇಲ್ಲಿ ಒಂದು ಬೇರೆಯವರಿಗೆ ಅಲ್ಲ, ಇಲ್ಲಿ ಬೇರೆ ನಾವು ಊರುಗಳಿಗೆ ಹೋದರೆ ಅಲ್ಲಿ ಸರಿ ಒಂದು ಭವನ ಇರುವುದಿಲ್ಲ, ಪತ್ರಿಕಾ ಭವನ ಇರುವುದಿಲ್ಲ. ಇಲ್ಲಿ ಪತ್ರಿಕಾ ಭವನ ಉಂಟು, ಒಂದು ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾರೆ. ನಾನು ಅದಕ್ಕೋಸ್ಕರ ನಮಗೂ ಇವತ್ತು ಕರೆದಿದ್ದೀರಿ, ನಾವು ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಗೆ ಇಲ್ಲಿ ಕರೆದಕ್ಕೆ ಪುನಃ ಸರಿ ಕೃತಜ್ಞತೆಯನ್ನು ಕೊಡ್ತಾ ಇದ್ದೇನೆ.
ಅದೇ ಅಲ್ಲದೆ ಇವತ್ತಿನ ಸ ನಿಮ್ಮೊಂದಿಗೆ ಈ ಸಂವಹನವನ್ನು ಮಾಡಲು ನಾನು ಸಂತೋಷ ಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನೀವು ಕರೆದಿದ್ದೀರಿ. ನಾನು ನನ್ನದೇ ಮಟ್ಟದಲ್ಲಿ ಹೇಳುವುದಾದರೆ, ನಮ್ಮದೇ ಒಂದು ಸ್ಟೋರಿ ಹೇಳುವುದಾದರೆ, ನಾನು ಇಷ್ಟು ಬೆಳೆ ಇವತ್ತು ಬೆಳೆಯಲಿಕ್ಕೆ ಪತ್ರಿಕಾ ಮಾಧ್ಯಮದವರು ತುಂಬ ದೊಡ್ಡ ಸಪೋರ್ಟ್ ಇದೆ ನನಗೆ. ಯಾಕೆಂದರೆ ನಮ್ಮನ್ನು ಎಲ್ಲ ಟೈಮ್ ಟೈಮ್ ಟು ಟೈಮ್ ನೀವು ಸಪೋರ್ಟ್ ಮಾಡಿದ್ದೀರಿ. ನಾವು ಇವನು ಕಷ್ಟ ಟೈಮಲ್ಲಿರುವಾಗ ಸಹ ನಮ್ಮ ಬಗ್ಗೆ ಒಳ್ಳೆತನವನ್ನು ಹೇಳಿ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಿ. ನಾವು ಯಾವಾಗಲೂ ನಿಮಗೆ ಚಿರಋಣಿಯಾಗಿದ್ದೇವೆ. ಯಾವಾಗಲೂ ಒಂದು ನಾವು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಬೇಕಾದರೆ, ವರ್ಲ್ಡಿನ ನಮ್ಮದು ಈ ದೇಶಕ್ಕೆ ಒಂದು ಪಬ್ಲಿಸಿಟಿ ಆಗಬೇಕಾದ್ರೆ, ನಾವು ಎಲ್ಲ ಗೊತ್ತಾಗಬೇಕಾದ್ರೆ ನಮ್ಮದು ಪ್ರೆಸ್ನವರದ್ದು ದೊಡ್ಡ ರೋಲ್ ಇರ್ತದೆ. ಹಾಗಾಗಿ ನಾನು ಈ ಮೀಡಿಯಾದವರು ನಮ್ಮನ್ನು ತುಂಬ ಬೆಳೆಸಿದ್ದೀರಿ, ನಾವು ನಿಮಗೆ ಕೃತಜ್ಞತೆಯನ್ನು ಕೊಡ್ತಾ ಇದ್ದೇನೆ. ನಾನು ನನಗೆ ನನ್ನ ಸ್ಟೋರಿಯನ್ನು ಹೇಳಬೇಕಾದ್ರೆ, ನಾನು ಉಳೈಬೆಟ್ಟು ಎನ್ನುವ ಚಿಕ್ಕ ಊರಿನಲ್ಲಿ ಹುಟ್ಟಿ ಬೆಳೆದವನು. ನಾನು ಉನ್ನತ ವಿದ್ಯಾಭ್ಯಾಸ ಕನಸು ಕಾಣದೆ ಪ್ರಾಥಮಿಕ ಶಾಲೆಯನ್ನು ಸಂತ ಜೋಕಿಮರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಮುಗಿಸಿದೆ. ಅದರ ನಂತರ ಅಲ್ಲಿಯೇ ಅಮೃತ್ಲಾಲ್ಜಿ ಹೈಯರ್ ಸ್ಕೂಲಲ್ಲಿ ನನ್ನ ಪ್ರೌಢಶಾಲೆಯನ್ನು ನಾನು ಒಂಬತ್ತನೇ ತರಗತಿಯ ಕಲಿಕೆಯನ್ನು ನಾನು ಅಲ್ಲಿ ನಿಲ್ಲಿಸಿದೆನು. ನಾನು ಒಂಬತ್ತನೇ ನಂತರ ನಾನು ಕಲೀಲಿಲ್ಲ. ಮತ್ತು ಪುನಃ ಕಲೀಲಿಕ್ಕೆ ಸ್ವಲ್ಪ ಮನಸ್ಸಾಯಿತು. ಹಾಗಾಗಿ ನಾನು ಹತ್ತನೇ ಕ್ಲಾಸಿಗೆ ಎಲೋಷಿಯಸ್ ಕಾಲೇಜಿಗೆ ಹೋದೆ. ಎಲೋಷಿಯಸ್ ಕಾಲೇಜಿಗೆ ಹೋಗುವಾಗ ಅವರು ಹೇಳಿದರು, ನಿನಗೆ ಹದಿನೆಂಟು ವರ್ಷ ಆಗಬೇಕು. ನನಗೆ ಹದಿನಾಲ್ಕು ಹದಿನೈದು ವರ್ಷ ಹದಿನಾಲ್ಕು ವರ್ಷ ಹದಿನೈದು ವರ್ಷ. ಎಲೋಷಿಯಸ್ ಕಾಲೇಜಿಗೆ ಅವರು ಹೇಳಿದರು, ನಿನಗೆ ಹದಿನೆಂಟು ವರ್ಷ ಆಗಬೇಕು ಎಸ್ ಎಲ್ ಸಿ ಆಗಬೇಕಾದ್ರೆ ಈವ್ನಿಂಗ್ ಸ್ಕೂಲಿಗೆ. ಅದಕ್ಕೋಸ್ಕರ ನನಗೆ ಪುನಃ ಸಹ ಅಲ್ಲಿ ಮನಸ್ಸು ಬರಲಿಲ್ಲ, ನಾನು ಪುನಃ ಅದನ್ನು ಬಿಟ್ಟೆ. ಹಾಗಾಗಿ ನನ್ನ ಅಣ್ಣ ತಂಗಂದಿರು ಬ್ರದರ್ಸ್ ಇದ್ದಾರೆ, ಅದರ ಬ್ರದರ್ಸ್ ಇದ್ದಾರೆ, ತಂಗಿಯಂದಿದ್ದಾರೆ, ಅವರು ಇಂಜಿನಿಯರಿಂಗಲ್ಲಿ ಮಾಡಿದ್ದೇನೆ. ಬಟ್ ನನಗೆ ಇಂಜಿನಿಯರ್ ಯಾವುದು ಮಾಡಲಿಕ್ಕೂ ಉದ್ದೇಶ ಇಂಟ್ರೆಸ್ಟು ಬರಲಿಲ್ಲ. ಇವತ್ತು ತನಕ ನನಗೆ ಒಂದು ಕಲಿಯೋ ಒಂದು ಇಂಟ್ರೆಸ್ಟ್ ಬರಲಿಲ್ಲ. ಬಟ್ ಕಲೀಲಿಲ್ಲ ಎಂದು ನಾನು ಏನು ಅದರಲ್ಲಿ ಕಮ್ಮಿ ಇಲ್ಲ. ಆದರೂ ನಮ್ಮ ಆಫೀಸಲ್ಲಿ, ನಮ್ಮ ಕಂಪನಿಯಲ್ಲಿ ತುಂಬ ಇಂಜಿನಿಯರ್ಸ್ಗಳಿಗೆ ನಾನು ಕೆಲಸ ಕೊಟ್ಟಿದ್ದೇನೆ. ಚಾರ್ಟರ್ಡ್ ಅಕೌಂಟೆಂಟ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ತುಂಬ ಜನರಿಗೆ ನಾನು ಕೆಲಸ ಕೊಟ್ಟಿದ್ದೇನೆ. ಹಾಗಾಗಿ ನನಗೆ ಈ ಊರಿನ ಜನರು ತುಂಬ ಆಶೀರ್ವಾದ ಸಹ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದದಿಂದ, ಮೊತ್ತ ಮೊದಲನಾಗಿ ದೇವರ ದಯೆಯಿಂದ ಹಾಗೂ ಇಲ್ಲಿನ ಎಲ್ಲ ಈ ಊರಿನ ಆಶೀರ್ವಾದದಿಂದ ನಾನು ಬೆಳೆದಿದ್ದೇನೆ. ಹಾಗೆ ನನ್ನ ಈ ಜೀವನ ಉದ್ಯಮದ ಪ್ರಯಾಣವನ್ನು ನಿಮ್ಮೊಂದಿಗೆ ನಾನು ಈಗ ಹಂಚಿಡ್ತೇನೆ. ನಾನು ಮೊತ್ತ ಮೊದಲಾಗಿ ನೈನ್ತ್ಗೆ ಸ್ಕೂಲ್ ಬಿಟ್ಟೆ. ಅದರ ನಂತರ ನನಗೆ ತಂದೆ ಹೇಳಿದರು, ನೀನು ಮನೆಯಲ್ಲಿ ನಿಲ್ಲು, ನಮಗೆ ಕೃಷಿ ಇದೆ, ನಮಗೆ ಒಂದು ಹತ್ತು ಎಕರೆ ಜಮೀನಿದೆ, ಹತ್ತು ಎಕರೆ ಕೃಷಿ ಇದೆ, ನಾವು ಕೃಷಿ ಮಾಡಲಿಕ್ಕೆ ಮನೆಯಲ್ಲಿ ನಾನು ನಿಂತಿದ್ದೆ. ನಾನು ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಎರಡು ವರ್ಷ ಕೋಣ ಕಟ್ಟಿ ಕೋಣವನ್ನು ಗದ್ದೆಯನ್ನು ಉಳ್ತಾ ಇದ್ದೆನು. ಈಗ ಜನರಿಗೆ ನೋಡಲಿಕ್ಕೆ ಯಾರು ಗೊತ್ತಾಗೋದಿಲ್ಲ. ನಮ್ಮ ಕಲರ್ ನೋಡುವಾಗ, ನಮ್ಮ ಬಟ್ಟೆ ಸ್ಟೈಲ್ ನೋಡುವಾಗ, ನಾವು ಹೋಗುವ ಕಾರನ್ನು ನೋಡುವಾಗ ಜನರಿಗೆ ಏನು ಗೊತ್ತಾಗಲ್ಲ. ಬಟ್ ನಾನಾಗಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಜನರಿಗೆ ಗೊತ್ತಾಗಬೇಕೆಂದು ಹೇಳ್ತಾ ಇದ್ದಿಲ್ಲ. ನಾನು ಹೇಳ್ತಾ ಇರೋದು ತುಂಬ ಯುವಕ ಯುವತಿಯರಿಗೆ ಒಂದು ಸ್ಫೂರ್ತಿ ಆಗಲಿ, ಅವರಿಗೂ ಸಹ ಓ ನಮಗೂ ಸಹ ಬೆಳೀಲಿಕ್ಕೆ ಆಗ್ತದೆ, ನಮಗೂ ಸಹ ದೊಡ್ಡದಾಗಲಿಕ್ಕೆ ಆಗ್ತದೆ ಎಂಬ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ. ಬೇರೆ ಯಾವ ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಹಾರ್ಟ್ ಟು ಹಾರ್ಟ್ ನಾನು ಹೇಳುವುದು ಯಾರಿಗಾದ್ರೂ ಒಳ್ಳೆಯ ಆಗಲಿ, ಅವರಿಗೊಂದು ಸ್ಫೂರ್ತಿ ಸ್ಫೂರ್ತಿ ಸಿಗ್ತದೆ. ನಾನು ಎರಡು ವರ್ಷ ಗದ್ದೆಯನ್ನು ಉಳ್ತಿದ್ದೇನೆ. ಅದರ ನಂತರ ನಾನು ಎಣಿಸಿದೆ, ಇದು ಆಗೋದು ಕೆಲಸ ಅಲ್ಲ, ಏನಾದರೂ ಹಣ ಮಾಡಬೇಕು, ಹ್ಮ್ ಇದರಲ್ಲಿ ಏನು ಪ್ರಯೋಜನ ಇಲ್ಲ, ಕೃಷಿಕರ ಕಷ್ಟ ತುಂಬುದು, ಅದರಲ್ಲಿ ಆದದ್ದು ಅಲ್ಲಿಯೇ ಉಳಿಯುತ್ತದೆ, ಅದರಲ್ಲಿಂದ ಏನು ದೊಡ್ಡ ಪ್ರಯೋಜನ ಆಗುವುದಿಲ್ಲ. ಈ ಗೊಬ್ಬರ ಹಾಕುವುದು, ಗದ್ದೆಗೆ ಉಳುವುದು, ಅಗ್ರಿಕಲ್ಚರ್ ಮಾಡುವುದು, ತೆಂಗಿನಕಾಯಿ ತೆಗೆಯುವುದು, ಅಡಕೆ ತೆಗೆಯುವುದು, ಇದರಿಂದ ಏನು ಪ್ರಯೋಜನ ಅಂದರೆ ಬೇಕು, ಅದೊಂದು ಒಳ್ಳೆಯದು, ಇದು ಕೃಷಿ ಬೇಕೇ, ಆದರೂ ಸಹ ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಆಗ್ತಾ ಇಲ್ಲ. ನಮ್ಮದು ಡೆಸ್ಟಿನಿ ಎಲ್ಲಿಯೇ ಇತ್ತು, ಹಾಗಾಗಿ ನಮಗೆ ಯಾವಾಗಲೂ ಅದು ಕಾಡ್ತಿತ್ತು, ಇದರಿಂದ ಏನಾಗೋದಿಲ್ಲ, ಏನಾದರೂ ಮಾಡಬೇಕು ಎಂದು. ಹಾಗೆ ನಾನು ಒಂದು ಕ್ಯಾಂಟೀನಿಗೆ ಕೆಲಸಕ್ಕೆ ಸೇರಿದೆ, ಹೋಟೆಲಿಗೆ. ಅಲ್ಲಿ ಹಗಲಿಗೆ ಕೆಲಸ ಮಾಡಿ ರಾತ್ರಿ ನೈಟ್ ಸ್ಕೂಲಿಗೆ ಹೋಗ್ತಾ ಇದ್ದೆ ಒಂದು ಮೂರೇ ತಿಂಗಳು. ಮತ್ತೆ ನಾನು ಅಲ್ಲಿ ಸಹ ಬಿಟ್ಟೆ, ನನಗೆ ಜ್ವರ ಬಂತು, ನಾನು ಬಿಟ್ಟೆ. ನನಗೆ ಕೆಲಸ ಸಹ ಗೊತ್ತಿರಲಿಲ್ಲ. ಫಸ್ಟ್ ನಾನು ಒಂದು ದಿನ ಹಾಲು ಬಿಸಿ ಮಾಡಿದೆ, ಅವರು ನನಗೆ ಹಾಲು ಬಿಸಿ ಮಾಡಲಿಕ್ಕೆ ಕೊಟ್ಟರು. ನಾನು ಹಾಲು ಬಿಸಿ ಮಾಡಿದೆ. ಹಾಲು ಬಿಸಿ ಮಾಡಿ ಅದು ಒಂದು ನಲ್ವತ್ತು ಲೀಟರ್ ಹಾಲು ಇತ್ತು. ಅದು ಸರಿ ನನಗೆ ಇದು ಮಾಡಲಿಕ್ಕೆ ಗೊತ್ತಾಗಲಿಲ್ಲ. ಹಾಗಾಗಿ ಅವರು ಹಾಲು ಅಡಿಗೆ ತಾಗಿ ಅದು ಚಹಾ ಮಾಡುವಾಗ ಅದರದ್ದೇ ಪರಿಮಳ ಬರ್ತಾ ಇತ್ತು. ಹಾಗೆ ಅವರು ನನ್ನ ಒಂದು ತಿಂಗಳ ಸಂಬಳ ಸಹ ಕಟ್ಟು ಮಾಡಿದ್ದಾರೆ. ಇದನ್ನೆಲ್ಲ ನಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡೋದು ನಿಮ್ಮ ಹತ್ರ. ಅದರ ನಂತರ ಚಹಾ ಸಪ್ಲೈ ಮಾಡಿ ಅದನ್ನೂ ಬಿಟ್ಟೆ. ಅದರ ನಂತರ ನಾನು ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಜಾಯ್ ಜಾಯ್ನ್ ಆದೆ, ಆಟೋ ಎಲೆಕ್ಟ್ರಿಷಿಯನ್. ಅಲ್ಲಿ ಸಹ ಒಂದು ಒಂದು ಮೂರು ತಿಂಗಳು ಮಾಡಿದೆ. ನನಗೆ ಸ್ವಲ್ಪ ಪೆಟ್ಟಾಯಿತು, ಕಾಲಿಗೆ ಒಂದು ಗ್ಲಾಸ್ ಬಿತ್ತು, ಮತ್ತೆ ಅದನ್ನೂ ಬಿಟ್ಟೆ. ಅದರ ನಂತರ ಪುನಃ ನಾನು ಏರ್ ಕಂಡೀಷನ್ ಕೆಲಸ ಮಾಡಿದೆ. ಏರ್ ಕಂಡೀಷನ್ ಹೇಗೆ ಎ ಸಿ ಕೂಲ್ ಆಗ್ತದೆ, ಹೇಗೆ ಎ ಸಿಯನ್ನು ಫಿಕ್ಸ್ ಮಾಡೋದು, ಅದು ಸಹ ಆಗಲಿಲ್ಲ. ಮನಿ ಎಕ್ಸ್ಚೇಂಜ್ ಬಿಸ್ನೆಸ್ ಮಾಡಲಿಕ್ಕೆ ಶುರು ಮಾಡಿದೆ, ಅದನ್ನೂ ಬಿಟ್ಟೆ. ಫೈನಲಿ ನಾನು ಉಡುಪಿ ಮತ್ತು ಉಡುಪಿಯಲ್ಲಿ ಒಂದು ನೀಲ್ಕಮಲ್ ಎಂದು ಹೋಟೆಲ್ ಉಂಟು, ಅವರ ಓನರ್ ಒಂದು ಓನರ್ ಇದ್ದಾರೆ ಬಾಬಣ್ಣ ಎಂದು, ಅವರದ್ದೊಂದು ಸಿಟಿ ಕೇಟ್ರಸ್ ಎಂದಿತ್ತು. ಅಲ್ಲಿ ನಾನು ಕೇಟ್ರಿಂಗ್ ಕೆಲಸಕ್ಕೆ ಹೋಗ್ತಿದ್ದೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದು ವಿಚಾರಕ್ಕೆ ಪ್ರಧಾನಿ ಮೋದಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದ ವಿಚಾರಕ್ಕೆ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಯಾವುದಕ್ಕೆ?
ಈ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿ.
ರಾಜತಾಂತ್ರಿಕ ಪಾಸ್ಪೋರ್ಟು ಮೋದಿಯವರ ಕೇಂದ್ರ ಸರ್ಕಾರದಲ್ಲಿ ಒಂದು ಪ್ರೊಸೆಸ್ ಇರ್ತದೆ. ಇಪ್ಪತ್ತೊಂದನೇ ತಾರೀಕು, ಇವತ್ತು ತಾರೀಕು ಎಷ್ಟು? ಮೂರು. ಇವತ್ತು ತಾರೀಕು ಎಷ್ಟು ರೀ?
Twenty three sir.
ಇಪ್ಪತ್ತೊಂದನೇ ತಾರೀಕು ನಮಗೆ ಅಧಿಕೃತವಾಗಿ ಪತ್ರ ಬಂದಿದೆ. ಅದಕ್ಕೆ ಅದರದ್ದೇ ಆದಂಥ ಪ್ರೊಸೆಸ್ ಇದೆ, ಆ ಪ್ರೊಸೆಸ್ಸನ್ನು ಮಾಡ್ತಾಯಿದ್ದೀವಿ. ಮುಖ್ಯಮಂತ್ರಿಗಳು, ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ಕಳೆದ ಹತ್ತು ಇಪ್ಪತ್ತು ಮೂವತ್ತು ದಿವಸಗಳಲ್ಲಿ ಒಂದು ಇಪ್ಪತ್ತು ಸರ್ತಿ ಪ್ರಶ್ನೆ ಕೇಳಿದ್ದೇನೆ. ಇಪ್ಪತ್ತೊಂದನೇ ತಾರೀಕು ಫಸ್ಟ್ ಪೆನ್ ಡ್ರೈವ್ ಬಂತು. ನೀವು ನಿಮ್ಮ ಪೊಲೀಸರು ಏನು ಮಾಡ್ತಾಯಿದ್ರಿ? ನಿಮ್ಮ ಅಡ್ಮಿನಿಸ್ಟ್ರೇಷನ್ ಕತ್ತೆ ಕಾಯ್ತಾ ಇತ್ತಾ? ಯಾಕೆ ಅರೆಸ್ಟ್ ಮಾಡಲಿಲ್ಲ ಅವ್ರನ್ನ? ಯಾಕೆ ಕೇಸ್ ಹಾಕಲಿಲ್ಲ?
ಮತ್ತು ಇತ್ತೀಚೆಗೇನು ರೇವಣ್ಣ ಅವರ ವಿರುದ್ಧವಾಗಿ ಮಾಡಿದಂಥ ವಿಷಯದಲ್ಲಿ ಅನೇಕ ರೀತಿಯಾದಂಥ ಬೇರೆ ಬೇರೆ ಆದಂಥ ಸಂಗತಿಗಳು ಹೊರಗೆ ಬಂದಿದ್ದಾವೆ. ನಿಮ್ಮ ಎಸ್ ಐ ಟಿ ಅವ್ರು ಏನು ಮಾಡ್ತಾ ಇದ್ದಾರೆ? ನೀವು ನಿಮ್ಮ ತಪ್ಪನ್ನು ಮುಚ್ಚಿ ಹಾಕ್ಕೊಳ್ಳಿಕ್ಕೆ ರೇವಣ್ಣ ಅವರ ಮೇಲೆ ಒಂದು ಕೇಸ್ ಹಾಕಿದ್ರಿ, ಆದರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಯಾಕೆ ಕೈ ಬಿಟ್ರಿ? As far as I know, ನೀವೆಲ್ಲ ನೋಡಿದ್ರಿ, ನಿಮ್ಮ ಟಿ ವಿಯಲ್ಲೇ ಬಂದಿದ್ದಾವೆ. ಅವರು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ತಾರೀಕು ಪತ್ರಿಕೆಯಲ್ಲಿ ಬಂತು, ಚುನಾವಣೆ ದಿವಸ, ಮೊದಲನೇ ಹಂತದ ಕರ್ನಾಟಕದ ಮೊದಲನೇ ಹಂತದ ಚುನಾವಣೆ ದಿವಸ ಅವರು ವಿದೇಶಕ್ಕೆ ಹಾರಲಿದ್ದಾರೆ ಅಂತ. ಏನು ಮಾಡ್ತಾಯಿದ್ದೀರಿ ನೀವು? ನಾಚಿಕೆ ಬರಲ್ಲ ನಿಮಗೆ? ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ, ಕರ್ನಾಟಕದಲ್ಲಿ ಮಳೆ ಬರಲಿಲ್ಲ ಅಂದರೂ ಕೇಂದ್ರ ಸರ್ಕಾರ, ಜಾಸ್ತಿ ಮಳೆ ಬಂದರೂ ಕೇಂದ್ರ ಸರ್ಕಾರ. ಬೇಜವಾಬ್ದಾರಿತನದಂಥ ಒಂದು ಇತಿಮಿತಿ ಇರಬೇಕು. ಮುದ್ದು ಇವರು ಬೇಕಂತಲೇ ಪ್ರಜ್ವಲ್ ರೇವಣ್ಣನ ವಿದೇಶಕ್ಕೆ ಹಾರಲಿಕ್ಕೆ ಬಿಟ್ಟಿದ್ದಾರೆ. ಯಾವುದೇ ಒಂದು ಪಾಸ್ಪೋರ್ಟು, ಸಾಮಾನ್ಯ ಪಾಸ್ಪೋರ್ಟ್ ಇರಲಿ, ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಇರಲಿ, ಅವರು ವಿದೇಶಕ್ಕೆ ಹಾರಿದ ನಂತರ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಕೋರ್ಟ್ನಿಂದನೂ ಬೇಕಾಗತ್ತೆ. ಪ್ಲಸ್ ಈಗೇನೋ ಅವರು ಬರೆದಿದ್ದಾರೆ, ಕೋರ್ಟ್ ಅವ್ರಿಗೆ ವಾರಂಟ್ ಇಶ್ಯೂ ಮಾಡಿದ್ದು ಎಲ್ಲ ಸೇರಿ ಬರೆದಿರ್ಬೋದು ಅಂತ ಅಂದ್ಕೊಂಡಿದ್ದೆ. ನಾನು ಬರೆದಿದ್ದು ಕಾಪಿ ನಾನು ನೋಡಿಲ್ಲ. ಅದಾದ ನಂತರ ಅದಕ್ಕೊಂದು ಪ್ರೊಸೆಸ್ ಇದೆ, ಆ ಪ್ರೊಸೆಸ್ ಆದ ನಂತರವೇ ಮಾಡಬೇಕಾಗತ್ತೆ. ಹಂಗೆ ಮಾಡೋಕ್ಕಾಗಲ್ಲ. ಭಾರತ ಸರ್ಕಾರಕ್ಕೂ ಮತ್ತು ಅಲ್ಲಿರುವಂಥ ಪೊಲೀಸರಿಗೆ ಕನ್ವಿನ್ಸ್ ಆಗಬೇಕು, ಅಲ್ಲಿರುವಂಥ ಪೊಲೀಸರಿಗೆ ಅವ್ರನ್ನ ಹಿಡ್ಕೊಂಬರಕ್ಕೆ ಕನ್ವಿನ್ಸ್ ಆಗ, ಇದೆಲ್ಲ ಸಂಗತಿಗಳಿಗೆ ಒಂದು ಪ್ರೊಸೆಸ್ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಆ ಪ್ರೊಸೆಸ್ಗಳನ್ನು ಮಾಡ್ತಾಯಿದ್ದಾರೆ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಕೈ ನಾಯಕರು ಐದು ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ದೇವೆ ಎಂದು ಜಂಬ ಕೊಚ್ಚಿಕೊಳ್ತಾರೆ, ಆದರೆ ರಾಜ್ಯದಲ್ಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ಎರಡು ಗ್ಯಾರಂಟಿ ಯೋಜನೆ ಮಾತ್ರ ಜಾರಿಯಾಗಿದೆ ಎಂದಿದ್ದಾರೆ.
ಹೌದು, ಖಂಡಿತವಾಗಿಯೂ ಕಾಂಗ್ರೆಸ್ ನಾಯಕರಿಗೆ ಗೊತ್ತಿತ್ತು. ಅವ್ರನ್ನ ಹಾರಿ ಹೋಗಲಿಕ್ಕೆ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವರು ಸಹಾಯ ಮಾಡಿದ್ದಾರೆ.
C B I C B I ಕೊಡ್ತೀವಿ ಸರ್, ಸಿ ಬಿ ಐಗೆ ಸರ್.
ನೋಡಿ, ಈ ಸರ್ಕಾರ ಬಂದ ನಂತರ ಒಂದೇ ಒಂದು ಕಡೆ ಈ ಗ್ಯಾರಂಟಿ ಹೆಸರಿನಲ್ಲಿ ಏನು ಎರಡು ಐದು ಗ್ಯಾರಂಟಿ ಜಾರಿಗೊಳಿಸಿದ್ದೇವೆ ಅಂತ ಹೇಳ್ತಾರೆ. ಎರಡೇ ಗ್ಯಾರಂಟಿ ಇಲ್ಲಿವರೆಗೆ ಅಲ್ಪ ಸ್ವಲ್ಪ ಮಟ್ಟಿಗೆ ಆಗಿದ್ದು. ಅನೇಕ ಕಡೆ ಬಸ್ಸುಗಳು ರಸ್ತೆದಲ್ಲಿ ನಿಲ್ತಾ ಇದ್ದಾವೆ. ಇವತ್ತ ಆನ್ಲೈನ್ದಲ್ಲಿ ಈಗ ಹರಿದಾಡ್ತಾ ಇದೆ. ಶಿವಮೊಗ್ಗದಲ್ಲಿ ಒಂದು ಮತ್ತು ಇನ್ನೊಂದು ಕಡೆ ಯಾವುದೋ ಬಸ್ಸು ರಸ್ತೆಯಲ್ಲಿ ನಿಂತಿದೆ, ಡೀಸೆಲ್ ಇಲ್ಲ ಅಂತ. ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡ್ತಾನೆ ಅವನು, ನನ್ನ ಬಸ್ಸಲ್ಲಿ ಡಿಪೋ ಬಸ್ ಡಿಪೋ ಮ್ಯಾನೇಜರ್, ನನ್ನ ಬಸ್ಸಲ್ಲಿ ಡೀಸೆಲ್ ಖಾಲಿಯಾಗಿದೆ ಅಂತ, ನಿನ್ನ ಕೈಯಿಂದ ದುಡ್ಡು ಹಾಕ್ಸ್ಕೊಂಡು ತೊಗೊಂಬ, ಆಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ಮುಖ್ಯಮಂತ್ರಿನೇ ಹೇಳ್ತಾರೆ ನಮ್ಮ ಸರ್ಕಾರ ದಿವಾಳಿ ಆಗಿಲ್ಲ, ದಿವಾಳಿಗಿಂತ ಅದಕ್ಕಿಂತ ಜಾಸ್ತಿ ಆಗಿದೆ. ಇವ್ರನ್ನ ಇಟ್ಟು ಮಾರಿ ಸರ್ಕಾರ ನಡೆಸುವ ಪರಿಸ್ಥಿತಿ ಬಂದ ನೋಡಿ.
ಈಗ ತೆಲಂಗಾಣ ಪರಿಸ್ಥಿತಿ ಬರ್ತೇನೆ ಮುಂದೆ.
ನಾನು ಹೇಳೋದು ಆರ್ಥಿಕ ಶಿಸ್ತು ಇಲ್ಲ. ಈ ಆರ್ಥಿಕ ಶಿಸ್ತು ಇಲ್ಲದೇ ಇರುವ ಕಾರಣಕ್ಕಾಗಿ ಯಾವುದೇ ರೀತಿಯ ಪ್ಲ್ಯಾನಿಂಗ್ ಇಲ್ಲದೆ ಅನೌನ್ಸ್ಮೆಂಟ್ ಮಾಡಿದ್ದರ ಪರಿಣಾಮ ಇವತ್ತು ಮುಟ್ ಯಾರಿಗೆ ಮುಟ್ಟಬೇಕೋ ಅದು ಸರಿಯಾಗಿ ಎಲ್ಲರಿಗೂ ಮುಟ್ಟಿಲ್ಲ.
ಸರ್,
ಎರಡನೇದಾಗಿ ಅವು ಯಾವುದು ಸರಿ ನಡೀತಾ ಇಲ್ಲ. ರಸ್ತೆಯಲ್ಲಿ ಒಂದು ಗಂಟೆಗಟ್ಟಲೆ ನಿಂತಿದ್ದಾರೆ ರಸ್ತೆಯಲ್ಲಿ ಶಿವಮೊಗ್ಗದಲ್ಲಿ.
ಹೆಣ್ಮಕ್ಳು ಬಡ್ದಾಡ್ಕೊಳ್ತಾರ ಸರ್ ಚೀಟಿಗಾಗಿ, ಹೆಣ್ಮಕ್ಳು ಬಡ್ದಾಡ್ಕೊ ಬಡ್ದಾಡ್
ಆ ಅದು ಬಿಡ್ರಿ, ಅದಕ್ಕಿಂತ ಹೆಚ್ಚದು ರಸ್ತೆಯಲ್ಲಿ ನಿಂತಿದ್ದಾರೆ ಎಲ್ಲ ಮಕ್ಕಳನ್ನ ಅದು ಕಟ್ಕೊಂಡು. ಯಾಕೆ ಅಂತ ಕೇಳಿದ್ರೆ ಅವನು ಯಾರೋ ಒಬ್ಬ ಹೇಳ್ತಾನೆ ಫ್ರೀ, ನೀವೆಲ್ಲ ಫ್ರೀ ಅಡ್ಡಾಡೋದ್ರಿಂದ ಹಿಂಗೆ ಆಗ್ಯದಂತ. ಅಂದರೆ ಸರ್ಕಾರದ ಪ್ಲ್ಯಾನಿಂಗ್ ಹೆಂಗಿದೆ ಅಂತ
ಸರ್ಕಾರ ಪತನ ಪತನ ಆಗುತ್ತೆ ಸರ್. ಸರ್ಕಾರ ಅಭಯ್ ಪಾಟೀಲ್ ಹೇಳಿದಾರೆ ಪತನ ಆಗುತ್ತೆ ಅಂತ.
ಎಲ್ಲೂ ನೋಡಿ. ನಾನು ಸರ್ಕಾರ ಪತನ ಆಗಬೇಕಂತ ನಾನು ಬಯಸೋದಿಲ್ಲ. ನಾನು ಅವ್ರು ಅವ್ರು ಯಾವ ಹಿನ್ನೆಲೆಯೊಳಗೆ ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ.
ಅಲ್ಲ, ಅಭಯ್ ಪಾಟೀಲ್ ಹೇಳಿದಾರೆ ಸರ್.
ಕೇಂದ್ರದ ಲೋಕಸಭಾ ಚುನಾವಣೆ ಪ್ರತ್ಯೇಕವಾಗಿ ನಡೆದಾವ. ನಾವು ಕನಿಷ್ಠ ಪಕ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು ಸೀಟ್ ಅಂತೂ ನಾವು ಗೆದ್ದೇ ಗೆಲ್ತೀವಿ.
ಫಲಿತಾಂಶಗಳು
ಆದರೆ ಯಾವುದೇ ಕಾರಣಕ್ಕೆ ಸರ್ಕಾರಕ್ಕೆ ಐದು ವರ್ಷ ಮ್ಯಾಂಡೇಟ್ ಕೊಟ್ಟಾರೆ ಜನ. ಆ ಮ್ಯಾಂಡೇಟ್ ಪ್ರಕಾರ ಸರ್ಕಾರ ನಡೀಬೇಕು. ಆದರೆ ಸರ್ಕಾರ ತನ್ನ ಕರ್ತವ್ಯವನ್ನು ಪೂರೈಸಬೇಕು. ಜನರಿಗೇನು ಬದ್ಧತೆ ಕೊಟ್ಟಿದೆ ಅದನ್ನು ಪೂರೈಸಬೇಕು.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಎಲ್ಲದಕ್ಕೂ ಎಲ್ಲದಕ್ಕೂ ನೀವು ಕೇಂದ್ರ ಸರ್ಕಾರನ ಹೊಣೆ ಮಾಡಿ ನೀವೇ ಅದಕ್ಕೆ ನೀವು ಮಜಾ ಮಾಡಲಿಕ್ಕೆ ಕೂತೀರ ನೀವು. ಹಾಗಾಗಿ ಸರ್ಕಾರ ಸರಿಯಾಗಿ ನಡೆಸ್ರಿ, ಸರ್ಕಾರ ಐದು ವರ್ಷ ನಡೀಲಿ ಅಂತ ನಾನು ಹಾರೈಸ್ತೀನಿ. ಆದರೆ ಅವರ ಆಂತರಿಕ ಜಗಳ ಇಷ್ಟು ಜಾಸ್ತಿ ಆಗಿದೆ, ಅದರಿಂದ ಏನಾಗತ್ತೆ ಅಂತ ನಾನು ಭವಿಷ್ಯ ಹೇಳಲ್ಲ.
ಮಾಸ್ ಮರ್ಡರ್ ಮರ್ಡರ್ಗಳು ಆಗ್ತಾ ಇದೆ, ಮರ್ಡರ್ಗಳು
ಸಿಕ್ಕಾಪಟ್ಟಿ ಸಿಕ್ ಸಿಕ್ಕಾಪಟ್ಟಿ ಮರ್ಡರ್ ಆಗುತ್ತಾ ಇದ್ದಾವೆ ಮತ್ತು ಕೆಲವು ಕಡೆ ಅಂತೂ ಹೇಳಿ ಮರ್ಡರ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮರ್ಡರ್ ಮಾಡ್ತೀವಿ ಅಂತ ಯಾರೂ ಕೇಳೋರಿಲ್ಲ.
ಮಾಸ್ ಮರ್ಡರ್.
ಎಲ್ಲ ಕಡೆ ಡ್ರಗ್ ಮೆನೇಸ್ ಏನಿದೆ ಸಿಕ್ಕಾಪಟ್ಟಿ
ಕಲಬುರ್ಗಿ ಕಲಬುರ್ಗಿಯಲ್ಲಂತೂ ಲಾ ಅಂಡ್ ಆರ್ಡರ್ ಫೇಲ್ ಆಗಿದೆ ಸರ್. ಕಲಬುರ್ಗಿಯಲ್ಲಿ ಒಣ ದಿನ ಬೆಳಗಾದ್ರೆ ಸಾಕಷ್ಟು ಕೋಮು ಗಲಭೆ ನಡೀತಾ ಇದೆ.
ಹಾಂ, ಎಲ್ಲಿದೆ ಸರ್?
ಏನ್ ಹೇಳ್ತೀರಿ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ?
ಗೃಹ ಇಲಾಖೆ ಎಲ್ಲಿದೆ ಸರ್?
ಡ್ರ ಡ್ರಗ್ಸ್ಗಳು ಡ್ರಗ್ಸ್ಗಳು ಸಿಕ್ಕಾಪಟ್ಟಿ ಇವತ್ತು ಎಲ್ಲಿ ಬೇಕಲ್ಲಿ ಸಿಗ್ತಾ ಇದ್ದಾವೆ.
ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಯಾಕಂದ್ರೆ ಪೊಲೀಸ್ ಟ್ರಾನ್ಸ್ಫರ್ದಲ್ಲಿ ಕೋಟ್ಯಾಂತರ ರೂಪಾಯಿ ಏನು ಸ್ಥಳೀಯ ಕಾಂಗ್ರೆಸ್ ಶಾಸಕರು, ಆಡಳಿತ ಪಕ್ಷ ಶಾಸಕರು ದುಡ್ಡು ಹೊಡೆದು, ಯಾಕಂದ್ರೆ ಅವರಿಗೆ ಈ ರಸ್ತೆ ಗಿಸ್ತೆ ಮಾಡಿದರೆ ಕಮಿಷನ್ ಆದರೂ ಹೊಡಿತಾ ಇದ್ದರು. ಈ ರಸ್ತೆ ಮಾಡ್ತಾ ಇಲ್ಲ, ಬಿಲ್ಡಿಂಗ್ ಕಟ್ತಾ ಇಲ್ಲ, ಕಾಂಗ್ರೆಸ್ ಶಾಸಕರಿಗೆ ಕಮಿಷನ್ ಹೊಡೆಯೋಕ್ಕೆ ಏನೂ ದಾರಿ ಇಲ್ಲ. ಅವ್ರು ಅದಕ್ಕೆ ಪೊಲೀಸ್ ಟ್ರಾನ್ಸ್ಫರ್ದಲ್ಲಿ ಮ ರೇಟ್ ಡಬಲ್ ಮಾಡ್ಯಾರ. ಆ ರೇಟ್ ಡಬಲ್ ಮಾಡಿದ್ದಕ್ಕೆ ಅವ್ರು ಪೊಲೀಸ್ ಆಫೀಸರ್ ಬಂದವರು ಡ್ರಗ್ಗು ಇತ್ಯಾದಿ ಎಲ್ಲ ಬಾರಾಕೂನ್ ಮಾಫ್ ಬಿಡ್ತಾ ಇದ್ದಾರೆ.
ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹಾಗೂ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯಾಗಿದ್ದು, ಬಂಡೀಪುರ ವ್ಯಾಪ್ತಿಯಲ್ಲಿನ ಕೆರೆ ಕಟ್ಟೆಗಳಲ್ಲಿ ಮಳೆಯ ನೀರು ಸಂಗ್ರಹವಾಗಿದ್ದು, ಪ್ರಾಣಿಗಳ ನೀರಿನ ದಾಹ ನೀಗಿದಂತಾಗಿದೆ. ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹಾಗೂ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯಾಗಿದ್ದು, ಬಂಡೀಪುರ ವ್ಯಾಪ್ತಿಯಲ್ಲಿನ ಕೆರೆ ಕಟ್ಟೆಗಳಲ್ಲಿ ಮಳೆಯ ನೀರು ಸಂಗ್ರಹವಾಗಿದ್ದು, ಪ್ರಾಣಿಗಳ ನೀರಿನ ದಾಹ ನೀಗಿದಂತಾಗಿದೆ.
ಒಂದೆಡೆ ಗಜಪಡೆಯೊಂದು ಕೆರೆಯೊಂದಕ್ಕೆ ಬಂದು ಜಲಕ್ರೀಡೆಯಲ್ಲಿ ಭಾಗಿಯಾಗಿದ್ದಲ್ಲದೆ ಬಾಯಾರಿಕೆ ನೀಗಿಸಿಕೊಂಡು ಸಂತಸದಿಂದ ಇರುವ ದೃಶ್ಯ ಸಫಾರಿಗೆ ತೆರಳಿದ ಪ್ರವಾಸಿಗರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಮತ್ತೊಂದೆಡೆ ಹುಲಿಯೊಂದು ಕೆರೆಗೆ ಬಂದು ನೀರು ಕುಡಿದುಕೊಂಡು ಕಾಡಿನೊಳಗೆ ತೆರಳುವಂಥ ರಾಜಗಂಭೀರ್ಯ ನಡೆಯ ದೃಶ್ಯವನ್ನ ಪ್ರವಾಸಿಗರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಅದೀಗ ಸಖತ್ ವೈರಲ್ ಆಗಿದೆ. ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.